Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು SSLC ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂಥ ಒಂದು ಪಾಸಿಂಗ್ ಪ್ಯಾಕೇಜನ್ನು ನೋಡೋಣ. ವಿದ್ಯಾರ್ಥಿಗಳೇ, ಈಗ passing package ಅಂದರೆ ಯಾವ ರೀತಿ ಅಂತಂದರೆ, ನಿಮಗೆ ಕೇವಲ 11 ಪ್ರಶ್ನೆಗಳನ್ನು ಬಿಡಿಸೋದ್ರ ಮುಖಾಂತರ ನೀವು 28ರಿಂದ 30 ಅಂಕ ಗಳಿಸುವಂಥ ಒಂದು ಸುಲಭವಾದಂಥ ವಿಧಾನವನ್ನು ನಾನು ಈ ವಿಡಿಯೋ ವಿಭಾಗದಲ್ಲಿ ಹೇಳ್ಕೊಡ್ತೀನಿ ವಿದ್ಯಾರ್ಥಿಗಳೇ. ಆ ಪ್ರಶ್ನೆಗಳು ಯಾವ ಪ್ರಶ್ನೆಗಳು ಮತ್ತು ಅವುಗಳನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ನೀವು ಇಷ್ಟನ್ನು ಪ್ರಯತ್ನ ಮಾಡಿದರೆ ಸಾಕು. ಯಾರು ಪಾಸ್ ಆಗಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ ಅವರೆಲ್ಲ ಇಷ್ಟು ನಾನು ಹೇಳುವಂಥ ಕೆಲವು ಲೆಕ್ಕಗಳನ್ನು ಮಾತ್ರ ಕಂಪಲ್ಸರಿಯಾಗಿ ಬಿಡಿಸ್ರಿ, ನೀವು ಖಂಡಿತವಾಗ್ಲೂ ಪಾಸ್ ಆಗ್ತೀರಾ. ಓಕೆ, ಈಗ ನೀವು ಮೇನಾಗಿ ನೋಡಿದ್ರೆ 2 ಅಂಕದ ಪ್ರಶ್ನೆಗಳ ಬಗ್ಗೆ ಹೇಳ್ತೀನಿ ನಾನು. 2 ಅಂಕದ ಒಟ್ಟು ಎಷ್ಟು ಪ್ರಶ್ನೆಗಳಿರ್ತವೆ ಹೇಳಿ? 2 ಅಂಕದ ಒಟ್ಟು 8 ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳು. 2 ಅಂಕದ 8 ಪ್ರಶ್ನೆಗಳಂದರೆ 16 ಅಂಕ ಇರ್ತಾವೆ. ಆದರೆ ಇದರಲ್ಲಿ ಈಸಿಯಾಗಿರುವಂಥ ಕೆಲವು ಪ್ರಶ್ನೆಗಳಿದ್ದಾವೆ. ಒಟ್ಟು ಸುಮಾರು ಏನೆಂದರೂ 5 ಪ್ರಶ್ನೆಗಳಿಂದ ನೋಡಿ ಅವು ಭಾಳ ಈಸಿ ಇರ್ತಾವೆ. ಎಷ್ಟು ಪ್ರಶ್ನೆಗಳು? 5 ಪ್ರಶ್ನೆಗಳು. ಅಂದರೆ 5 ಮತ್ತು 5 ಪ್ರಶ್ನೆ ಬಿಡಿಸಿದ್ರೆ ನೀವು 2 ಅಂಕ 1 ಅಂದರೆ ಎಷ್ಟಾಯಿತು ಅಂಕಗಳು ಹೇಳ್ರಿ? 10 ಅಂಕ ಆಯ್ತು. ಅಂದರೆ 2 ಅಂಕದ ಈಸಿಯಾಗಿರುವಂಥ ಸರಳ ಆಗಿರುವಂಥ 5 ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಿದ್ರೆ 10 ಅಂಕಗಳನ್ನು ಭಾಳ ಸುಲಭವಾಗಿ ಪಡ್ಕೊಳ್ಬೋದು. ಓಕೆ, ಯಾವ್ದ್ಯಾವ್ದು ಪ್ರಶ್ನೆಗಳು ನೋಡೋಣ. ಈಗ ಒಂದನೇ ಪ್ರಶ್ನೆ ನೀವು ನೋಡಿದ್ರೆ ವಾಸ್ತವ ಸಂಖ್ಯೆಗಳಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಈಸಿಯಾಗಿರುವಂಥದ್ದು. ಯಾವುದು? 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥ ಈ ಪ್ರಶ್ನೆ. ಇದು 2 ಅಂಕ ಕೊಡ್ತಾರೆ ಈ ರೀತಿ ಕೊಟ್ಟರೆ. ಓಕೆ, ಯಾವ ರೀತಿ ಬಿಡಿಸ್ಬೇಕನ್ನೋದು ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಸಾಕಷ್ಟು ಬಾರಿ ಹೇಳಿದ್ದೀವಿ ಇದು ಯಾವ ರೀತಿ ಅಂತ. ಯಾವ ರೀತಿ ಬರ್ತೀರಾ ಪರಿಹಾರದಲ್ಲಿ? 5 + √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೋತೀರಿ. ಭಾಗಲಬ್ಧ ಸಂಖ್ಯೆಯ ರೂಪ ಯಾವುದು? ಎ ಬೈ ಬಿ ಬರೀತೀರಿ. ಅಂದರೆ ಎ ಮತ್ತು ಬಿ ನೀವು ಸಹ ವಿಭಾಜ್ಯಗಳು ಅಥವಾ ಪೂರ್ಣಾಂಕಗಳು, b is not equal to 0 ಅಂತ ಬರ್ಕೊಳ್ತೀರಿ. ಈಗ √3ಗೆ ಮತ್ತು ಯಾವುದು 5 + 5 ಏನು ಮಾಡಿರಿ, ಬಲಭಾಗದಲ್ಲಿ ತಂದರೆ -5 ಆಗ್ತದೆ. ಇದನ್ನು ಬಿಡಿಸಿದ್ರೆ a - 5b by b ಆಗ್ತದೆ. A - 5b by b ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಅದ. ಅದರ √3 ಅನ್ನೋದು ಇದು ಅಭಾಗಲಬ್ಧ ಸಂಖ್ಯೆ ಅದ. ಆದ್ದರಿಂದ √3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ನೀವು ಹೇಳ್ತೀರಿ. ಅದರಿಂದ ನಮ್ಮ ಊಹೆ ತಪ್ಪು. 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನುವಂಥ ಇವೊಂದು 4-5 ಸ್ಟೆಪ್ ಇದಾವಲ್ಲ, ಇವುಗಳನ್ನು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇಲ್ಲಿ 2 ಅಂಕ ಸುಲಭವಾಗಿ ಪಡ್ಕೋತೀರಿ. ಓಕೆ, ಇನ್ನೊಂದು ಈ ರೀತಿ ಪ್ರಶ್ನೆ ನಿಮಗೆ ಕೇಳಿಲ್ಲ 2 ಅಂಕದಲ್ಲಿ ಅಂತಂದರೆ ಮತ್ತೆ ಯಾವ್ದು ಕೇಳ್ಬೋದು? ಇದೇ ವಾಸ್ತವ ಸಂಖ್ಯೆಗಳಲ್ಲಿ ಅಂದರೆ ಲಸ ಮತ್ತು ಮಸ ಏನು ಅಪವರ್ತನ ವಿಧಾನ ಬಿಡಿಸ್ತಾರಲ್ಲ, ಆ ಒಂದು ಪ್ರಶ್ನೆ ಕೇಳ್ಬೋದು. ಯಾವ ರೀತಿ ನೋಡಿಲಿ, 135 ಮತ್ತು 75ರ ಮಸ ಮತ್ತು ಲಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ನಂತರ ಮಸ ಇಂಟು ಲಸ ಈಕ್ವಲ್ ಟು 2 ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳಿ ನೋಡಿ ಅಂತಲೂ ಕೇಳ್ಬೋದು, ಅಥವಾ ಮಸ ಮತ್ತು ಲಸ ಕಂಡುಹಿಡೀರಿ ಅಂತಲೇ ಅಷ್ಟೇ ಕೇಳ್ಬೋದು. ಓಕೆ, ಯಾವ ರೀತಿ ಬಿಡಿಸ್ಬೇಕಂತ ಇಲ್ಲಿ ಆಲ್ರೆಡಿ ಬಿಡಿಸಿದ್ದೀನಿ ನಾನು. 135ಕ್ಕೆ ಅಪವರ್ತನ ಮಾಡಿ, 3 4 12, 1 ಉಳಿತದೆ, 3 5 15, ಇಲ್ಲಿ 3 ಎಷ್ಟು, 3 1 3, 1 ಉಳಿದ್ರೆ 3 5 15, 3 5 15 ಮತ್ತು 5 1 5 ಆಗ್ತದೆ. 135ರ ಅಪವರ್ತನಗಳಿವೆಲ್ಲ. ಈಗ 75ಕ್ಕೆ ಅಪವರ್ತನ ಮಾಡ್ತಾರೆ ನೋಡಿ, 3 2 6, 1 ಉಳಿತದು, 3 5 20, ಎಷ್ಟು, 3 5 15. ಓಕೆ, 5 5 25, 5 1 5, ಇದು 75ರ ಅಪವರ್ತನ. ಈ ರೀತಿ ಬರ್ಕೊಳ್ತೀರಾ. 135ರಲ್ಲಿ 3 × 3 × 3 × 5 ಅಂದ್ರೆ 3 ಘಾತ 3 × 5 ಬರೀತೀರಿ ಇದು ಅಲ್ವಾ.
ಇಲ್ಲಿ 75ರ ಅಪವರ್ತನ 3 ಘಾತ 3 ಇಂಟು 5ರ ಘಾತ 2 ಬರ್ಕೋತೀರಿ. ಈಗ ಮಸ ಬರಿಬೇಕಾಗಿದೆ. ಮಸ ಅಂದರೆ ಏನು ನಿಮ್ಗೆ ಗೊತ್ತಿರುವಂಥದ್ದೇ, ಎರಡೂ ಸಂಖ್ಯೆಗಳಲ್ಲಿರುವಂಥ ಸಾಮಾನ್ಯ ಅಪವರ್ತನ ಇರಬೇಕು, ಅದು ಘಾತದಲ್ಲಿ ಚಿಕ್ಕದಿರಬೇಕು. ಅದು ಯಾವುದು? 3. ಓಕೆ, ಇಲ್ಲಿ 5ರ ಘಾತ 2, 5 ಘಾತ 1 ಅಂದಾಗ 5 ತೊಗೋತೀರಿ, 2 ಮಲ್ಟಿಪ್ಲೈ ಮಾಡಿದ್ರೆ 15 ಐತೆ. ಯಾವುದು? ಮಸ 15 ಆಗ್ತದೆ. ಲಸ ನೀವು ಮಾಡ್ತಾ ಹೋದ್ರೆ ಏನಾಗ್ತದೆ? 3 ಘಾತ 3, 3 ಘಾತ 1ರಲ್ಲಿ ಯಾವ್ದು ದೊಡ್ಡದು? 3ರ ಘಾತ 3, 5ರ ಘಾತ 2 ಮತ್ತು 5ರ ಘಾತ 1ರಲ್ಲಿ ಯಾವ್ದು ತಗೋದ್ರೆ 5 ಘಾತ 2, 2 ಮಲ್ಟಿಪ್ಲೈ ಮಾಡಿದ್ರೆ 675. ಓಕೆ, ಇದು ಲಸ ಆಯಿತು. ಇಷ್ಟು ಕೇಳ್ಬೋದು. ಅಥವಾ ಎರಡು ಸಂಖ್ಯೆಗಳ ಗುಣಲಬ್ಧ ತಾಳೆ ನೋಡಿ ಅಂತಂದಾಗ ಮಸ ಇಂಟು ಲಸ ಈಕ್ವಲ್ ಟು ಎರಡು ಸಂಖ್ಯೆಗಳ ಗುಣಲಬ್ಧ ಅನ್ನೋದಂತನೂ ಚೆಕ್ ಮಾಡಿ ನೀವು ಈ ರೀತಿ ಮಲ್ಟಿಪ್ಲೈ ಮಾಡ್ಬೋದು. ಅಥವಾ ಇನ್ನೊಂದು ಸೂತ್ರ ಇದೆ ನೋಡಿ, A into B equal to H into L. ಈ ಫಾರ್ಮುಲಾ ಬಳಸ್ಕೊಂಡು ಇದನ್ನು ಬರಿಬೋದು. ಓಕೆ, ಇವೆರಡರಲ್ಲಿ ಯಾವುದಾದ್ರೂ ಕೇಳ್ತಾರೆ ನೋಡಿ, ಎರಡು ಅಂಕಕ್ಕೆ ಫಿಕ್ಸ್ ಆಗಿ ಕೇಳ್ತಾರೆ, ನೀವು ಪ್ರಾಕ್ಟೀಸ್ ಮಾಡಬೇಕಿದು. ಈಗ ಇನ್ನೊಂದು ಪ್ರಶ್ನೆ ಯಾವುದು ಈಸಿಯಾಗಿರುವಂಥದ್ದು ಅಂದರೆ ವರ್ಜಿಸುವ ವಿಧಾನ ಅಂತ ಬಿಡಿಸೋದು ಅಥವಾ ಸಮೀಕರಣ ಬಿಡಿಸೋದು ಅಂತ ಹೇಳ್ತಾರೆ. 2x plus 3y equal to 14, 2x plus y equal to 10 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ವರ್ಜಿಸುವ ವಿಧಾನದಿಂದ ಪರಿಹಾರ ಕಂಡುಹಿಡಿಯಿರಿ ಅಂತ. ಇದು ಸಮೀಕರಣ 1, ಇದು ಸಮೀಕರಣ 2 ಅಂತ ಬರ್ಕೊಳ್ತೀರಿ. ಇಲ್ಲಿ 2x 2x ಎರಡು ಸೇಮ್ ಇದಾವೆ ನೋಡಿ, ಇವೆರಡನ್ನ ವರ್ಜಿಸ್ಬೋದು. ಅಂದರೆ 2x plus 3y equal to 14 ಬರೀರಿ, 2x plus y equal to 10 ಬರೀತೀರಿ. Okay, ಇಲ್ಲಿ ಚಿಹ್ನೆ ಬದಲಾಯಿಸೋಣ, ಪ್ಲಸ್ ಇದ್ದು ಮೈನಸ್, ಪ್ಲಸ್ ಇದ್ದರೆ ಮೈನಸ್ಸು. ಓಕೆ, ಇಲ್ಲಿ ಪ್ಲಸ್ ಇದ್ದರೆ minus. 2x plus 2x minus 2x get cancel ಆಯಿತು. 3yನಲ್ಲಿ ಒಂದು ವೈ ಹೋದರೆ 2y ಆಯಿತು. 14ರಲ್ಲಿ 10 ಕಳೀರಿ 4 ಬಂತು ಅಲ್ವಾ. ಈ ವೈ ಬೆಲೆ ಕಂಡು ಹಿಡಿದ್ರೆ 4/2 ಮಾಡ್ತೀರಿ, 2 ಒಂದಲೇ 2 ಎರಡಲೇ 4 ಅಂದರೆ y equal to ಎಷ್ಟು? 2 ಆಯಿತು. ಈ 2 ಏನು ಮಾಡಿರಿ, y equal to 2 ಸಮೀಕರಣ 1ರಲ್ಲಿ ಅಥವಾ 2ರಲ್ಲಿ ಆದೇಶ ಮಾಡಿದ್ರೆ ನಮಗೆ ಎಕ್ಸ್ನ ಬೆಲೆ ಬರ್ತದೆ. ಯಾವ 2x plus 3y equal to 14 ಅದಲ್ಲ ಒಂದೇ ಸಮೀಕರಣದಲ್ಲಿ ಮಾಡಿದ್ವಿ ನಾವು. 2x ಹಾಗೆ ಬರೀರಿ, 3 ಇಂಟು ವೈ ಬೆಲೆ 2 equal to 14, 2x ಹಾಗೆ ಬರೆದ್ರೆ 3 ಎರಡಲೇ ಎಷ್ಟು? 6 ಬರೀತೀರಿ, equal to 14. 2x equal to plus 4 6 ಈ ಕಡೆ ಬಂದರೆ ಮೈನಸ್ 6 ಆಯಿತು. 14ರಲ್ಲಿ 6 ಕಳೆದ್ರೆ ಎಷ್ಟು? 8 ಆಯಿತು. ಈಗ 8/2 ಮಾಡಿದ್ರೆ ಎಕ್ಸ್ ಬೇಕು ಬೆಲೆ ಕಂಡುಹಿಡಬೇಕಲ್ವ, ಹಾಗಾಗಿ 2 ಒಂದಲೇ 2 ನಾಲ್ಕಲೇ 8, ಎಕ್ಸ್ ಈಕ್ವಲ್ ಟು 4 ಆಯಿತು ನೋಡಿ. ಅಂದರೆ x equal to 4, y equal to 2. ಈ ರೀತಿ ವರ್ಜಿಸುವ ವಿಧಾನ ಒಂದು ಲೆಕ್ಕ ಇದೆಯಲ್ಲ, ಇದು ಭಾಳ ಸುಲಭ ಆಯಿತು. ಇದನ್ನು ಸಹ ಎಷ್ಟು? 2 ಅಂಕ ಬರ್ತದೆ ವಿದ್ಯಾರ್ಥಿ, ಭಾಳ ಈಸಿ ಇದೆ, ಇದನ್ನು ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟ್ ಮೂರನೇದು ಯಾವುದು? ಅಪವರ್ತನ ವಿಧಾನದ ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿಯುವಂಥದ್ದು ಒಂದು ಪ್ರಶ್ನೆ ಇರ್ತದೆ ಕಂಪಲ್ಸರಿ. ಯಾವುದು? X square minus 3x minus 10 equal to 0. ಇಲ್ಲಿ ಅಪವರ್ತನ ವಿಧಾನವನ್ನು ಬಿಡಿಸ್ಬೇಕಪ್ಪ. ಯಾವ ರೀತಿ ಗುಣಾಕಾರ ಮಾಡಿದ್ರೆ ಏನು ಬರಬೇಕು? ಕೊನೆಯ ಸಂಖ್ಯೆ ಮೈನಸ್ 10 ಬರಬೇಕು. ಕೂಡಿಸಿ ಅಥವಾ ಕಳೆದ್ರೆ ಮೈನಸ್ ಮಧ್ಯದ ಸಂಖ್ಯೆ ಬರೋದು ಯಾವುದು? ಮೈನಸ್ 3. ಆ ರೀತಿ ಎರಡು ಅಪವರ್ತನ ತೆಗೆದುಕೊಂಡ್ರೆ ಯಾವುದು? 5 2 10, ಪ್ಲಸ್ ಇಂಟು ಮೈನಸ್ ಮೈನಸ್ 2ರಲ್ಲಿ 5 ಕಳೀರಿ ಮೈನಸ್ 3. ಈ ಎರಡು ಅಪವರ್ತನ ತೆಗೆದುಕೊಂಡು ನೀವು ಬಿಡಿಸೋದು ಗೊತ್ತಿದೆಯಲ್ಲ, ಅಪವರ್ತನ ವಿಧಾನ ಯಾವ ರೀತಿ ಹೇಳಿದ್ದೀವಿ ಆ ರೀತಿ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಎಕ್ಸ್ನ ವ್ಯಾಲ್ಯೂ ಎಷ್ಟಾಗ್ತದೆ? ಮೈನಸ್ 2 x equal to 5. ಇವು ಮೂಲಗಳು, ಸಮೀಕರಣದ ಮೂಲಗಳು. ಈ ರೀತಿ ನೀವು ಇದನ್ನು ಬಿಡಿಸ್ಬೇಕು. ನೆಕ್ಸ್ಟ್ ಈ ರೀತಿ ಒಂದು ಪ್ರಶ್ನೆ ಇಲ್ಲಾಂದರೆ ಇನ್ನೊಂದು ಯಾವ್ದು ಕೇಳ್ಬೋದು ನಿಮಗೆ?
ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ಬೋದು ನೋಡಿ. ಯಾವುದು? 2x² - 5x + 3 = 0. ಈ ಸಮೀಕರಣದ ಶೋಧಕ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಈ ಪ್ರಶ್ನೆ ಆದರೂ ಕೇಳ್ಬೋದು ಅಥವಾ ಇದಾದರೂ ಕೇಳ್ಬೋದು, ಯಾವುದಾದ್ರೂ ಒಂದು ಕೇಳ್ತಾರೆ ನೋಡಿ. ಇದು ಶೋಧಕ ಕಂಡುಹಿಡಿಯೋದು ನಿಮ್ಗೆ ಗೊತ್ತಿದೆ. ಯಾವುದು? ಮೊದಲನೇ ಪದ ಎ ಈಕ್ವಲ್ ಟು 2, b equal to -5, c equal to 3 ಬರ್ಕೋತೀರಿ. ಶೋಧಕ ಏನದ ಹೇಳಿ? B square minus 4ac. ಇದು ಫಾರ್ಮುಲಾ ಗೊತ್ತಿರಬೇಕು. ಈ ಬೆಲೆ ಹಾಕ್ರಿ. ಬಿ ಇದ್ದಲ್ಲಿ -5 whole square minus 4 into 2 into c, c ಇದ್ದಲ್ಲಿ ಎಷ್ಟು? 3. ಈ ಮೈನಸ್ ಐದರವರೆಗೆ 25, ನಾಲ್ಕೆರಡು ಎಂಟು, ಎಂಟು ಮೂರಲೆ 24, 25ರಲ್ಲಿ 24 ಕಳೀರಿ ಒಂದಾಯ್ತು. ಅಂದರೆ ಏನು? ಶೋಧಕ ಏನಾಯಿತು? ಒಂದಾಯ್ತು. ಅಂದರೆ ಏನು? ಜೀರೋಕ್ಕಿಂತ ದೊಡ್ಡದದ. ಈಗ b square minus 4ac is greater than 0 ಆದರೆ ಏನಾಗ್ತಾವೆ? ಮೂಲಗಳು ವಾಸ್ತವ ಮತ್ತು ವಿಭಿನ್ನವಾಗಿರ್ತವೆ ಅಂತ ಬರೀತೀರಿ ಅಲ್ವಾ? ನೋಡಿ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಬಂದೇ ಬರ್ತದೆ ಪರೀಕ್ಷೆಯಲ್ಲಿ, ಅದಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ನೀವು ನೋಡಿದ್ರೆ ಇನ್ನೊಂದು ಕ್ವಶನ್ ನೋಡಿದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ಭಾಳ ಈಸಿಯಾಗಿರುವಂಥ ಪ್ರಶ್ನೆ ಇದೆ. ಯಾವುದು? ನಾಲ್ಕನೇ ಕ್ವಶನ್ನು, 2, 7, 12 ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಕಂಡುಹಿಡಿಯಿರಿ. ಇದು ಕಂಪಲ್ಸರಿ ಕ್ವಶನ್ ಕೇಳ್ತಾರೆ. ಅಥವಾ ಮೊತ್ತ ಕಂಡುಹಿಡಿ ಅಂತ ಕೇಳಿಲ್ಲ ಅಂದರೆ ಯಾವ್ದು ಕೇಳಿದ್ರೆ 20ನೇ ಪದ ಕಂಡುಹಿಡೀರಿ ಅಂತ ಕೇಳ್ತಾನೆ. 20ನೇ ಪದ ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆಯೂ ಬರ್ಬೋದು. ಪದ ಕಂಡುಹಿಡಿ ಅಂದಾಗ ನೀವು ಯಾವ ಸೂತ್ರ ಬಳಸಬೇಕು? A n equal to a plus bracket n minus 1 into d. ಈ ಸೂತ್ರ ಬಳಸ್ರಿ. ಮೊತ್ತ ಅಂದಾಗ ಈ ಸೂತ್ರ ಬಳಸ್ಕೊಂಡು ಮಾಡಬೇಕು. ಅಂದರೆ ಎ ಅಂದರೆ ಮೊದಲನೇ ಪದ 2, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ 7ರಲ್ಲಿ 2 ಕಳೆದ್ರಿ 5 ಆಯಿತು. ಎನ್ ಈಕ್ವಲ್ ಟು ಎಷ್ಟು? ಪದಗಳ ಸಂಖ್ಯೆ 20 ಬರೀತ್ರಿ. ಸೂತ್ರ ಬರೀತ್ರಿ, S n equal to n by 2 into 2a plus n minus 1 into d. ಈ ಸೂತ್ರ ಕರೆಕ್ಟಾಗಿ ಬರ್ಕೊಳ್ರಿ. ಬರ್ದಾದ್ಮೇಲೆ ಈ ಬೆಲೆಗಳೆಲ್ಲ ಆದೇಶ ಮಾಡಬೇಕು. ಸಿಂಪ್ಲಿಫೈ ಮಾಡ್ತಾ ಹೋಗ್ಬೇಕು. ಇದು ಸಮೀಕರಣ ಸುಲಭಗೊಳಿಸೋದು ನಿಮ್ಗೆ ಗೊತ್ತಿದೆ. ಎರಡು ಒಂದಲೇ ಎರಡು ಹತ್ತಲೇ 20 ಅಂದ್ರೆ ಇಲ್ಲಿ 10 ಬಂತು. ಎರಡು ಎರಡು ಮಲ್ಟಿಪ್ಲೈ ಮಾಡಿದ್ರೆ 4 ಆಯಿತು. 20ರಲ್ಲಿ ಒಂದು ಕಳೆದ್ರೆ 19 ಆಯಿತು ಇಂಟು 5. ಈ 4 ಹಾಗೆ ಬರೀತೀರಿ, ಎರಡು ಮಲ್ಟಿಪ್ಲೈ ಮಾಡ್ತೀರಿ. 19 ಇಂಟು 5 95, ಎರಡು ಕೂಡಿಸ್ರಿ 99, ಮತ್ತು ಇದನ್ನು ಕೂಡಿಸ್ರಿ 999. 20 ಪದಗಳ ಮೊತ್ತ 999. ಇದು ಮೊತ್ತ ಕಂಡುಹಿಡಿದು. ಪದ ಕಂಡುಹಿಡಿ ಅಂದರೆ ಈ ಸೂತ್ರ ಬಳಸ್ಕೊಳ್ರಿ, ಬಿಡಿಸ್ರಿ. ಇದನ್ನು ಸಹ 2 ಅಂಕಕ್ಕೆ ಇರ್ತದೆ ನೋಡಿ, ಈಸಿ ಇರ್ತದೆ ಕ್ವಶನ್. ನೆಕ್ಸ್ಟು ಐದನೇ ಕ್ವಶನ್ ಯಾವುದು? ಬಿಂದುಗಳ ನಡುವಿನ ದೂರ ಕಂಡುಹಿಡಿರಿ ಅನ್ನುವಂಥದ್ದು ನಿರ್ದೇಶಾಂಕ ಗಣಿತದಲ್ಲಿ. ಇದು ಗೊತ್ತಿರಬೇಕು. ಈ ಸೂತ್ರದ ಮೇಲೆ ನೀವು ಪ್ರಾಕ್ಟೀಸ್ ಮಾಡಿರಿ. ಯಾವುದು? ಎ ಬಿಂದು -5, 7, ಇದು x1 y1, B ಬಿಂದು -1, 3, ಇದು x2 y2. ಸೂತ್ರ ಬರೀತೀರಿ, ಎ ಬಿ ಬಿಂದುಗಳ ನಡುವಿನ ದೂರ x2 minus x1 whole square plus y2 minus y1 whole square. ಈ ಸೂತ್ರ ಕರೆಕ್ಟಾಗಿ ಬರ್ಕೊಳ್ರಿ. ಬೆಲೆಗಳನ್ನು ಆದೇಶ ಮಾಡ್ಬೇಕು ಕರೆಕ್ಟಾಗಿ. x2 ಅಂದಾಗ ಎಷ್ಟು ನೋಡಿ, -1 ಅದ, ಮೈನಸ್ ಮೈನಸ್ ಬರೀರಿ. x1 ಅಂದಾಗ ಎಷ್ಟು ಅದ? -5 ಅದ. Okay, bracket square plus y2 ಅಂದಾಗ ಎಷ್ಟು? 3 ಮೈನಸ್ y1 ಅಂದಾಗ ಎಷ್ಟು? 7 ನೋಡಿ, 3 ಮೈನಸ್ 7 ಬ್ರ್ಯಾಕೆಟ್ ಸ್ಕ್ವೇರ್. ಇಲ್ಲಿ ಮೈನಸ್ ಒಂದಾಗಿ ಬರೀ, ಎರಡು ಮಲ್ಟಿಪ್ಲೈ ಮಾಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, 5 ಸ್ಕ್ವೇರ್ ಮೈನಸ್ ಇದು ಪ್ಲಸ್ ಬರೀರಿ. 3ದಲ್ಲಿ 7 ಹೋದರೆ -4 ಬರ್ತದೆ, ಸ್ಕ್ವೇರ್ ಬರೀತೀರಿ. 5ರಲ್ಲಿ ಒಂದನ್ನು ಕಳೀರಿ, ಮತ್ತು 4 ಸ್ಕ್ವೇರ್, ಇದು -4 ಸ್ಕ್ವೇರ್, ಇದು ವರ್ಗ ಮಾಡಿದ್ರೆ 16, 16 ಆಯಿತು. ಕೂಡಿಸ್ರಿ 32 ಆಗ್ತದೆ. ಮತ್ತು ಇದನ್ನು ಬಿಡಿಸಿದ್ವಿ, 16 ಇಂಟು 2 ಬರ್ಕೋಬೇಕು. 16 ವರ್ಗ ಮಾಡಿದ್ರೆ 4 ಬರ್ತಲ್ಲ, ಈಗ 4 √2 ಮಾನಗಳು ಅಂತ. ಇದು ಭಾಳ ಸುಲಭವಾಗಿ ನೀವು ಬಿಡಿಸ್ತೀರಿ ಎ ಬಿ ಬಿಂದುಗಳ ನಡುವಿನ ದೂರ. ಓಕೆ, ಈಸಿ ಇದೆ, ಪ್ರಾಕ್ಟೀಸ್ ಮಾಡಿರಿ. ಅಥವಾ ಚಾಯ್ಸ್ನಲ್ಲಿ ಇನ್ನೊಂದು ಕ್ವಶನ್ ಕೊಟ್ಟಿದ್ದೀನಿ ನಾನು ನಿಮಗೆ, ಇದು ಆದರೂ ಕೇಳ್ಬೋದು, ಅದು ಅಥವಾ ಇದು.
ಎರಡು ಕೇಳೋದಿಲ್ಲ, ಯಾವುದಾದ್ರೂ ಒಂದು ಕೇಳಿರ್ತಾನೆ ನೋಡಿ. 4, -3 ಅಥವಾ 8, 5 ಬಿಂದುಗಳನ್ನು ಸೇರಿಸುವ ರೇಖೆಯನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕ ಕಂಡುಹಿಡಿಯಿರಿ. ಓಕೆ, ಇದು ಗೊತ್ತಿದೆಯಲ್ಲ. ಇದನ್ನು ಯಾವ ರೀತಿ x1 y1, ಇದು x2 y2 ಬೆಲೆ ಬರ್ಕೋಬೇಕು, m1 m2 ಅನುಪಾತ ಬರೀಬೇಕು, ಸೂತ್ರ ಬರೀಬೇಕು ಕರೆಕ್ಟಾಗಿ. m1 x2 plus m2 x1 by m1 plus m2, m1 y2 plus m2 y1 divided by m1 plus m2. ಈ ಸೂತ್ರ ಕರೆಕ್ಟಾಗಿ ಬರ್ಕೊಂಡು ಬೆಲೆಗಳನ್ನು ಆದೇಶ ಮಾಡಬೇಕು ನೋಡಿ. ಆದೇಶ ಮಾಡಿದ ಸಿಂಪ್ಲಿಫೈ ಮಾಡಿದ್ರೆ 7, 3 ಬರ್ತದೆ. ಎಕ್ಸ್ ಕಾಮ ವೈ ಬೆಲೆ ಎಷ್ಟು? 7, 3. ಪ್ರಾಕ್ಟೀಸ್ ಮಾಡ್ತಿರ್ತಾನೆ ಅದು ಎ ಬಿ ಬಿಂದುಗಳ ನಡುವಿನ ದೂರ ಅಥವಾ ಇದು ಯಾವುದಾದ್ರೂ ಪ್ರಾಕ್ಟೀಸ್ ಮಾಡಲೇಬೇಕು ಕಂಪಲ್ಸರಿ ನೀವು ಅಂಕ ಬರಬೇಕಾದ್ರೆ. ಓಕೆ ಓಕೆ ವಿದ್ಯಾರ್ಥಿ, ಅಂದರೆ 2 ಅಂಕದ 5 ಪ್ರಶ್ನೆಗಳು ನಾನು ನಿಮ್ಗೆ ಕೊಟ್ಟಿದ್ದೀನಿ, ಒಟ್ಟು 10 ಅಂಕಗಳಲ್ಲಿ ಆಗ್ತದೆ. ಈಗ ನೀವು ನೋಡಿದ್ರೆ 3 ಅಂಕದ ಪ್ರಶ್ನೆ ಬರಬೇಕು ನೀವು. 3 ಅಂಕದ ಎಷ್ಟು ಇರ್ತವೆ ವಿದ್ಯಾರ್ಥಿಗಳು ಹೇಳಿ? ಅಂದರೆ 9 ಪ್ರಶ್ನೆಗಳು ಇರ್ತವೆ. ಎಷ್ಟು? 3 ಅಂಕಕ್ಕೆ 9 ಮೂರಲೆ 27 ಅಂಕ ಬರ್ತದೆ. ಹಾಗಾದರೆ ನಾ ಈ ಒಂದು ಇದರಲ್ಲಿ ಭಾಳ ಸುಲಭವಾಗಿರುವಂಥ 4 ಪ್ರಶ್ನೆಗಳಿರ್ತವೆ, ಕಂಪಲ್ಸರಿ ಕೇಳ್ತಾರೆ. ಅವು 4 ಪ್ರಶ್ನೆಗಳಿದ್ದಾವೆ. 3 ಅಂಕಕ್ಕೆ ಎಷ್ಟಾಯಿತು? 12 ಅಂಕ ಆದರೂ ನೀವು ಈ ಒಂದು 3 ಅಂಕದ ಪ್ರಶ್ನೆಗಳನ್ನು ತೆಗೆದುಕೊಳ್ಬೋದು. ಯಾವ್ಯಾವುದು ನೋಡಿ ಇಲ್ಲಿ, ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, 6ನೇ ಪ್ರಶ್ನೆಯಲ್ಲಿ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಒಂದು ವೇಳೆ ಇದು 2 ಅಂಕದಲ್ಲಿ ಏನಾದರೂ ಪ್ರಶ್ನೆ ಕೇಳಿದ್ದ, ಮೊದಲು ನಾನು ಹೇಳಿದ್ನಿಲ್ಲ, ಆ 2 ಅಂಕದ ಪ್ರಶ್ನೆ ಏನಾದರೂ ಕೇಳಿದ್ರೆ ಇದು ಕೇಳೋದಿಲ್ಲ. ಒಂದು ವೇಳೆ 2 ಅಂಕದಲ್ಲಿ ಅದು 2 + √3 ಏನಿತ್ತಲ್ಲ ಅದು ಕೇಳಿದ್ನಂದರೆ ಇದು 3 ಅಂಕದಲ್ಲಿ ಕೇಳೋದಿಲ್ಲ. ಈ ರೀತಿ ಇದೆ ನೋಡಿ. ಹಾಗಾಗಿ 2 ಕೊಟ್ಟಿದ್ದೀನಿ ನಾನು, 2ರಲ್ಲಿ ಯಾವುದಾದ್ರೂ ಒಂದು ಕೇಳ್ತಾರೆ. ಓಕೆ, ಪರಿಹಾರದಲ್ಲಿ ಬರೀತಾರೆ √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ರೂಪ ಏನು? A by B. ಇಲ್ಲಿ ಎ ಮತ್ತು ಬಿ ಏನು ಸಹ ವಿಭಾಜ್ಯಗಳಂತ ಬರ್ಕೊಡಿ. ಇಲ್ಲಿ ಏನಂತ ಸಾಧಿಸ್ಬೇಕು ನೀವು ಅಂದರೆ ಎ ಮತ್ತು ಬಿಗಳು ಸಹ ವಿಭಾಜ್ಯಗಳಂದರೆ ಇವುಗಳಿಗೆ ಕೇವಲ ಒಂದರಿಂದ ಮಾತ್ರ ಡಿವೈಡ್ ಆಗ್ತವೆ ಅಂತ ಅರ್ಥ. ಆದರೆ ಏನಂತ ಪ್ರೂವ್ ಮಾಡಬೇಕು? ಎ ಮತ್ತು ಬಿಗಳು ಈ ಬ್ರ್ಯಾಕೆಟ್ ಒಳಗಡೆ ಯಾವುದಿದೆ, ರೂಟ್ ಒಳಗಡೆ ಯಾವುದಿದೆ ನೋಡಿ, 3 ಇದೆಯಲ್ಲ, ಈ 3ರಿಂದ ಭಾಗ ಆಗುತ್ತವೆ ಅಂತ ಪ್ರೂವ್ ಮಾಡ್ಬೇಕು ನಾವು. ಈ 3ರಿಂದ ಎ ಮತ್ತು ಬಿ ಎರಡೂ ಸಂಖ್ಯೆಗಳು ಭಾಗ ಆಗುತ್ತವೆ ಅಂತ ಪ್ರೂವ್ ಮಾಡ್ತಾ ಹೋಗ್ಬೇಕಿಲ್ಲಿ. ಅದನ್ನೇ ಇಲ್ಲಿ ಸ್ಟೆಪ್ ವೈಸ್ ಬರೆದಿದ್ದೀನಿ, ಇದನ್ನು ಬರ್ಕೊಳ್ರಿ, ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಇದಾಗ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ರೆ ಇಲ್ಲಿವರೆಗೂ ನೀವು ಅಂದ್ಕೊಂಡಿದ್ದೀನಿ, ಸಾಕಷ್ಟು ಬಾರಿ ಹೇಳಿದ್ವಲ್ಲ ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಹೇಳಿದ್ದೀವಿ. ಇದನ್ನು ಬರ್ಕೊಳ್ರಿ, ಪ್ರಾಕ್ಟೀಸ್ ಮಾಡಿರಿ, ಇದು ಎಕ್ಸಾಮ್ಗೆ ತುಂಬ ಹೆಲ್ಪ್ ಇದೆ. 3 ಅಂಕ ಭಾಳ ಸುಲಭವಾಗಿ ಪಡ್ಕೊಳ್ತೀರಿ ನೀವು. ಓಕೆ ವಿದ್ಯಾರ್ಥಿಗಳೇ, ರೆಡಿ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಕ್ವಶನ್ ನೀವು ನೋಡಿದ್ರೆ ಇಲ್ಲಿ 7th question, x square minus 2x minus 8 ವರ್ಗ ಬಹುಪದದ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಈ ಕ್ವಶನನ್ನು ಕೇಳ್ಬೋದು. ಯಾವುದು? ಬಹುಪದೋಕ್ತಿಯಲ್ಲಿ 3 ಅಂಕ ಇರ್ತದೆ ನೋಡಿ. ಇಲ್ಲಿ ಯಾವುದು ವರ್ಗ ಸಮೀಕರಣದಲ್ಲಿ ಯಾವ ರೀತಿ ಬಿಡಿಸಿದ್ರೋ ಅದೇ ರೀತಿ ಇಲ್ಲಿ ಬಹುಪದೋಕ್ತಿ ಶೂನ್ಯತೆ ಇದೆ. ಅಪವರ್ತನ ವಿಧಾನ ಅಂದರೆ ಕೊನೆಯ ಸಂಖ್ಯೆ ಯಾವುದು? -8 ಅದ, ಮಧ್ಯದ ಸಂಖ್ಯೆ -2 ಅದ. ಅಂದರೆ -8 ಗುಣಾಕಾರ ಮಾಡಿದ್ರೆ ಬರಬೇಕು, ಕೂಡಿಸು ಕಳೆದ್ರೆ ಎಷ್ಟು ಬರಬೇಕು? -2 ಬರಬೇಕು. ಅಂತ ಎರಡು ಅಪವರ್ತನ ಯಾವುವು? 4 2 8, ಪ್ಲಸ್ ಇಂಟು ಮೈನಸ್ ಮೈನಸ್, 4ರಲ್ಲಿ 2 ಕಳೀರಿ -2. ಈ ಅಪವರ್ತನಗಳನ್ನು ನೀವು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಮತ್ತೆ ಅಪವರ್ತನ ವಿಧಾನವನ್ನು ಬಿಡಿಸಿದ್ರೆ ನಮಗೇನು ಬರ್ತದೆ? ಶೂನ್ಯತೆಗಳು x equal to 4, x equal to -2 ಬರ್ತದೆ ಅಲ್ವಾ? ಈಗ ಇದ್ರ ಶೂನ್ಯತೆಗಳಿಗೆ ಏನು ಮಾಡ್ಬೇಕು ನೀವು? ತಾಳೆ ನೋಡ್ಬೇಕು. ತಾಳೆ ನೋಡ್ಬೇಕಂದ್ರೆ ಏನು? ಎ ಈಕ್ವಲ್ ಟು 1, b equal to -2, a c equal to -8 ಬರ್ಕೊಳ್ಳೋಣ. ಈ ಶೂನ್ಯತೆಗಳ ಮೊತ್ತ ಏನಿದೆ ಸೂತ್ರ? Alpha plus beta equal to minus b by a. ಈ ಸೂತ್ರ ಬರಿಬೇಕು. ಬರೆದಾದ್ಮೇಲೆ ತುಂಬೋಣ. ಈಗ ಅಲ್ಪ ಅಂದರೆ ಎಷ್ಟು? -2 ಅಂತ ತಿಳ್ಕೊರಿ. ಬೀಟಾ ಅಂದರೆ ಎಷ್ಟು? 4 ಅಂತ ತಿಳ್ಕೊಂಡಿದ್ವಿ. -2 ಪ್ಲಸ್ 4 ಈಕ್ವಲ್ ಟು ಬಿ ಇಲ್ಲಿ ಮೈನಸ್ ಮೈನಸ್ ಬರ್ತೀನಿ. ಬಿ ಬೆಲೆ ಎಷ್ಟು ನೋಡಿ ಇಲ್ಲಿ ಮೈನಸ್ ಟು ಬ್ರ್ಯಾಕೆಟ್ನಲ್ಲಿ ಬರ್ತೀನಿ, ಡಿವೈಡೆಡ್ ಬೈ ಎ ಅಂದರೆ ಎಷ್ಟು 1 ಇದೆ. ಈಕ್ವಲ್ ಟು ಏನಾಗ್ತದೆ ನೋಡಿ, ಮೈನಸ್ ಟೂದಲ್ಲಿ ಫೋರ್ ಕಳೀರಿ ಟೂ ಆಯಿತು, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಟೂ ಬೈ ಒನ್ ಅಂದರೆ ಟೂ ಆಯಿತು, ಎರಡು ಸಮ ಅದಾವ ತಾನೇ ಇವೆರಡು. ಓಕೆ, ಈಗ ನೆಕ್ಸ್ಟ್ ಶೂನ್ಯತೆ ಗುಣಲಬ್ಧ ಅಂದಾಗ ಸೂತ್ರ ಏನದ? Alpha into beta equal to C by A. ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಟು ಇಂಟು ಫೋರ್ ಬರ್ರಿ, ಸಿ ಎಷ್ಟದ ನೋಡಿ ಮೈನಸ್ ಎಂಟು ಇದೆ, ಮೈನಸ್ ಏಟ್ ಬೈ ಒನ್, ನಾಲ್ಕೆರಡಲೆ ಮೈನಸ್ ಎಂಟು ಮೈನಸ್ ಎಂಟು, ಎರಡು ಸಮ ಅದಾವ ತಾನೆ. ಈ ರೀತಿ ತಾಳೆ ನೋಡುವಂಥದ್ದು ಒಂದು ಕ್ವಶನ್ ಇರ್ತದೆ. ಎಷ್ಟು? ಅದನ್ನು ಸಹ 3 ಅಂಕಕ್ಕೆ. ಓಕೆ, ಇದು ಪ್ರಾಕ್ಟೀಸ್ ಮಾಡಿ, ಭಾಳ ಸುಲಭ ಇದೆ. ನೆಕ್ಸ್ಟ್ ಇನ್ನೊಂದು ಕಂಪಲ್ಸರಿ ಕ್ವಶನ್ ನೋಡಿ ವಿದ್ಯಾರ್ಥಿಗಳು, ಇದು ಯಾವುದು? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಅನ್ನುವಂಥ ಪ್ರಶ್ನೆ ಇದು. ಇದು ಯಾವುದು? ಪ್ರಮೇಯ ಇದೆ. ಇದು ಬರ್ತಾ ತಾನೇ, ಇದು ನೀವು ಪ್ರಾಕ್ಟೀಸ್ ಮಾಡಿದರೆ ಸಾಕಷ್ಟು ಬಾರಿ ಮಾಡಿದ್ದೀರಿ, ಕ್ಲಾಸ್ಗಳಲ್ಲಿ ಹೇಳಿದ್ದೀವಿ. ಬಿಡಿಸ್ರಿ ಇದನ್ನು. ಎಷ್ಟು? ದತ್ತ ಸಾಧನೆ, ರಚನೆ ಸಾಧನೆ, ದಸರಾ ಸಾಧನೆ ಅಂತ ಹೇಳಿದ್ದೀನಲ್ಲ, ಈ ಒಂದು ಸ್ಟೆಪ್ಗಳನ್ನು ಬರ್ಕೊಳ್ರಿ. ಒಂದು 4 ಸ್ಟೆಪ್ಗಳಿದ್ದಾವೆ, ತುಂಬ ಈಸಿ ಇದ್ದಾವೆ, ಬರೆದು ಪ್ರಾಕ್ಟೀಸ್ ಮಾಡಿರಿ. ಸರ್, ಇದು ಸಹ ಕಂಪಲ್ಸರಿ ಕ್ವಶನ್. ಓಕೆ, 10ನೇ ಕ್ವಶನ್ನು, ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯಿರಿ. ಇದನ್ನು ಕಂಪಲ್ಸರಿ ಕೇಳ್ತಾರೆ ಕ್ವಶನ್. ಓಕೆ, ಯಾವುದು ಸಂಖ್ಯಾಶಾಸ್ತ್ರ ಅಧ್ಯಾಯದಿಂದ. ಹಾಗಾಗಿ ಇದನ್ನು ಸಹ ನೀವು ಪ್ರಾಕ್ಟೀಸ್ ಮಾಡಬೇಕು. ಅವರು ಟೇಬಲ್ ಕೊಟ್ಟಿರ್ತಾರೆ ವರ್ಗಾಂತರ ಆವೃತ್ತಿ. ನೀವೇನು ಮಾಡಬೇಕು ಈಗ? ಮಧ್ಯ ಬಿಂದುವನ್ನು ಕಂಡುಹಿಡಿಬೇಕು. ಮಧ್ಯ ಬಿಂದು ಅಂದರೆ ಯಾವ ರೀತಿ ಕಂಡುಹಿಡಿತೀರಿ? ವರ್ಗಾಂತರದ ಕೆಳಮಿತಿ ಮತ್ತು ಮೇಲ್ಮಿತಿ ಎರಡು ಕೂಡಿಸ್ಬೇಕು, ಎರಡರಿಂದ ಭಾಗಿಸ್ಬೇಕು. 10 ಪ್ಲಸ್ 20 ಮಾಡಿದ್ರೆ ಎಷ್ಟಾಯ್ತದ? 30 ಆಯಿತು. 30ಕ್ಕೆ ಎರಡರಿಂದ ಡಿವೈಡ್ ಮಾಡಬೇಕು. 30 ಬೈ 2 ಮಾಡಿದ್ರೆ ಎಷ್ಟು ಬರ್ತದೆ ನೋಡಿ, 15. ಅದು ಮಧ್ಯ ಬಿಂದು. ಹೌದು, ಮಾಡ್ತಿರ್ತಾನೆ, ಇದು ಸುಲಭ ಇದೆ. 20 ಮತ್ತು 30 ಕೂಡಿಸ್ರೆ ಎಷ್ಟಾಯಿತು? 50 ಬೈ 2 ಮಾಡ್ಬೇಕು, ಅದಕ್ಕೂ ಅರ್ಧ ಅಂದರೆ ಎಷ್ಟಾಗ್ತದೆ? 25. ಮಧ್ಯ ಬಿಂದು ಕಂಡುಹಿಡಿಬೇಕಾದ್ರೆ 25. ಈ ರೀತಿ ಇವುಗಳನ್ನು ವರ್ಗಾಂತರಗಳನ್ನು ಮಧ್ಯಬಿಂದು 35, ಇದರ ವರ್ಗಾಂತರ ಮಧ್ಯಬಿಂದು 45, ಇದರದ್ದು 30, 55. ಓಕೆ, ಈ ರೀತಿ ಮಧ್ಯಬಿಂದು ಕಂಡುಹಿಡಿದಾದ್ಮೇಲೆ ಇದನ್ನು ಎಕ್ಸ್ ಐ ಅಂತ ಹೇಳ್ತೀವಿ. ಇನ್ನೊಂದೇನು ಕಾಲಮು ಎಫ್ ಐ ಎಕ್ಸ್ ಐ ಬರ್ಕೋತೀರಿ. 15 ಮತ್ತು 2ನ್ನು ಮಲ್ಟಿಪ್ಲೈ ಮಾಡಿರಿ. 15 ಇಂಟು 2 30, 25 ಇಂಟು 3 75. ಈ ರೀತಿ ಎಲ್ಲ ಮಲ್ಟಿಪ್ಲೈ ಮಾಡಬೇಕು ಅಷ್ಟು. ಅದಾದಮೇಲೆ ಏನು ಮಾಡಬೇಕು? Sigma F I X I ಅಂದರೆ ಇವುಗಳನ್ನು ಕೂಡಿಸ್ಬೇಕು, ಇವುಗಳ ಮೊತ್ತ 760. ಇದು ಆವೃತ್ತಿಗಳು ಎಷ್ಟಾಗ್ತದೆ ನೋಡಿ, ಅದು ಸಿಗ್ಮಾ ಎಫ್ ಐ ಅಂತ ಎಷ್ಟು? 25. ಈಗ ಸರಾಸರಿ ಕಂಡುಹಿಡಿಯುವ ಸೂತ್ರ ಬರೀತೀರಿ. X bar equal to sigma F I X I by sigma F I 760 by 20 ಮಾಡಿದ್ರೆ ಎಷ್ಟು ಬರ್ತದೆ ನೋಡಿ, 38. ಅಂದರೆ ಸರಾಸರಿ ಎಷ್ಟು ನೋಡಿ, 38 ಅಂತ ಬರೀಬೇಕು ವಿದ್ಯಾರ್ಥಿಗಳು. ಓಕೆ, ಇಷ್ಟು ಬಿಡಿಸ್ತಾರೆ, ಇದು ಭಾಳ ಸುಲಭವಾಗಿದೆ ನಿಮಗೆ. ಓಕೆ, ಬಿಡಿಸ್ತಿರ್ತಾನೆ, ಇದು ಕಂಪಲ್ಸರಿ ಕ್ವಶನ್ ನೋಡಿ, ಪ್ರಾಕ್ಟೀಸ್ ಮಾಡಿರಿ, 3 ಅಂಕ ಸುಲಭವಾಗಿ ಪಡ್ಕೊಳ್ತೀರಿ. ಓಕೆ ವಿದ್ಯಾರ್ಥಿಗಳು, ಈಗ ನಾವು 3 ಅಂಕದ 4 ಪ್ರಶ್ನೆಗಳಂದ್ರೆ 12 ಅಂಕ ಆಯ್ತಲ್ಲಿ. ಓಕೆ, ಈಗ 4 ಅಂಕದ ಪ್ರಶ್ನೆಗಳು ಬರೋಣ. 4 ಅಂಕದಷ್ಟು ಎಷ್ಟಿರ್ತವೆ ಪ್ರಶ್ನೆಗಳು? 4 ಅಂಕದ 4 ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳು, 16 ಅಂಕ. ಇಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, 4 ಅಂಕದ 2 ಪ್ರಶ್ನೆಗಳು ಭಾಳ ಸುಲಭವಾಗಿರ್ತವೆ. 4 ಅಂಕದ ಎಷ್ಟು? 2 ಪ್ರಶ್ನೆಗಳು ಅಂದರೆ 8 ಅಂಕ ಇಲ್ಲಿ ಬರ್ತವೆ. ಅಂದರೆ 8 ಅಂಕ ಮತ್ತು ಅವು ಒಂದು 10, 12, 22 ಇಂಟು 8 ಅಂದರೆ ಎಷ್ಟಾಯಿತು? 30 ಅಂಕಗಳಿಗೆ ನಾನು ಸುಲಭವಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ ಇಲ್ಲಿ. ಓಕೆ, 4 ಅಂಕದ ಪ್ರಶ್ನೆ ಅಂದರೆ ನಾವು ನೋಡೋಣ ಈಗ ಯಾವುದು ಮುಖ್ಯವಾಗಿ ಬೇಕೆ ಯಾವುದು? ನಕ್ಷೆ ಬಿಡಿಸೋದು, ಗ್ರಾಫ್ ಬಿಡಿಸುವಂಥ ಒಂದು ಪ್ರಶ್ನೆ ಇರ್ತದೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರ ಕಂಡುಹಿಡಿಯಿರಿ, ಇದು ಪ್ರಶ್ನೆ. ಇದಂತ ಕಂಪಲ್ಸರಿ ಗೊತ್ತು ಕೊಡ್ತಾರೆ ತಾನೆ, ಇದು ನಿಮ್ಗೆ ಗೊತ್ತಿದೆ ಆಲ್ರೆಡಿ.
ಕೊಟ್ಟಿರುವಂಥ ಸಮೀಕರಣ ಯಾವುದು? X plus y equal to 7, 3x minus y equal to 1. Okay, ಸಮೀಕರಣ 1 ಅಂತ ಗುರುತಿಸ್ರಿ, ಸಮೀಕರಣ 2 ಅಂತ ಗುರುತಿಸ್ಕೊಳ್ಳೋಣ. ಈಗ ಕೇವಲ ಎಕ್ಸ್ ಮತ್ತು ವೈ ಬೆಲೆ ಎರಡು ಬೆಲೆಗಳನ್ನು ಮಾತ್ರ ಕಂಡುಹಿಡ್ಕೊಳ್ರಿ, ಗ್ರಾಫನ್ನು ಬಿಡಿಸ್ಬೋದು ನೀವು. ಎಕ್ಸ್ ಈಕ್ವಲ್ ಟು 0 ಅಂತ ಹಾಕಿದ್ರೆ ವೈ ಬೆಲೆ ಎಷ್ಟು ಆಗ್ತದೆ? 7 ಆಗ್ತದೆ. ನಾವು ವೈ ಈಕ್ವಲ್ ಟು 0 ಅಂತ ತೆಗೆದುಕೊಂಡಿನಿ, ಅವಾಗ ಎಕ್ಸ್ ಈಕ್ವಲ್ ಟು 7 ಆಗ್ತದೆ. ನೋಡಿ, ಎಕ್ಸ್ ಈಕ್ವಲ್ ಟು 0 ಮತ್ತು ವೈ ಈಕ್ವಲ್ ಟು 0 ಹಾಕಿದಾಗ ಈ ರೀತಿ ಟೇಬಲ್ ಮಾಡ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಇನ್ನೊಂದು, ಇಲ್ಲಿನೂ ಎಕ್ಸ್ ಈಕ್ವಲ್ ಟು 0 ತೆಗೆದುಕೊಂಡ್ರೆ ವೈ ಈಕ್ವಲ್ ಟು -1 ಬಂದದ. ಇಲ್ಲಿ ವೈ ಈಕ್ವಲ್ ಟು ಏನು ಮಾಡಿದ್ದೀನಿ ನಾನು? 5 ತೆಗೆದುಕೊಂಡೆ ನೋಡಿ. 5 ತೆಗೆದುಕೊಂಡಾಗ ಎಕ್ಸ್ ಈಕ್ವಲ್ ಟು 2 ಬಂದದ. ಈ ಟೇಬಲಲ್ಲಿ ಹಾಕ್ರಿ. ಇದನ್ನು ಏನು ಮಾಡ್ಬೇಕು ನೀವು? ಗ್ರಾಫ್ನಲ್ಲಿ ಗುರುತಿಸ್ಬೇಕು ಈ ರೀತಿ. ಯಾವುದು? ಎಕ್ಸ್ 0 ಇದ್ದಾಗ ವೈ ಎಷ್ಟು? 7. ಎಕ್ಸ್ 0 ಇದ್ದಾಗ ವೈ 7, ಇಲ್ಲಿ ಬಿಂದು ಗುರುತಿಸ್ತೀರಿ. ಅದೇ ಥರ ಎಕ್ಸ್ 7 ಇದ್ದಾಗ ವೈ 0 ಇರಬೇಕು. ಎಕ್ಸ್ 7 ಇದ್ದಾಗ ವೈ 0 ಅಂದರೆ ಇಲ್ಲಿ ಈ ಬರ್ತದೆ. ಇವೆರಡು ಬಿಂದುಗಳಿಂದ ರೇಖೆಯನ್ನು ಸೇರಿಸಿದ್ದೀವಿ. ಅದೇ ರೀತಿ 0 ಇದ್ದಾಗ -1, ಇಲ್ಲಿ ಎಕ್ಸ್ 0 ಇದ್ದಾಗ -1, ವೈ ಎಕ್ಸ್ದಲ್ಲಿ ಇಲ್ಲಿ -1 ಬರ್ತದೆ. ಎಕ್ಸ್ 5 ನೋಡಿ, ಇಲ್ಲಿ ಎಕ್ಸ್ 2 ಆಗಿಬೇಕು. ಇಲ್ಲಿ ಎಷ್ಟು? X equal to 2, y equal to ಎಷ್ಟು ಇಲ್ಲಿ? 5 ಆಗಬೇಕು ಅಲ್ವಾ? ಅಂದರೆ ಎಕ್ಸ್ 2 ಇದ್ದಾಗ ವೈ 5, ಎಕ್ಸ್ 2 ಇದ್ದಾಗ ವೈ ಎಷ್ಟಾಗಿದೆ? 5 ಇದೆ. ಇಲ್ಲಿ ಗುರುತಿಸ್ಕೊಳ್ರಿ, ಈ ಬಿಂದು ಎರಡು ಛೇದಿಸ್ತವೆ. ಈ ಬಿಂದುವಿನಲ್ಲಿ ಏನಾಗ್ತದೆ? ಛೇದಿಸ್ತದೆ. ಅಂದರೆ ಏನು? ಎಕ್ಸ್ ಈಕ್ವಲ್ ಟು ಎಷ್ಟು ಬರೀತೀರಿ ನೀವು? ಎಕ್ಸ್ ಈಕ್ವಲ್ ಟು 2 and Y equal to ಎಷ್ಟು ವಿದ್ಯಾರ್ಥಿಗಳೇ? 5. ಇದು ಸಮೀಕರಣ ಬಿಡಿಸೋದು. ಇಲ್ಲಿ ಅಳತೆ ಬರ್ಕೋಬೇಕು. ಎಕ್ಸ್ ಅಕ್ಷದಲ್ಲಿ ಎಷ್ಟು ಅಳತೆ ತೆಗೆದುಕೊಂಡ್ರೆ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವೈ ಅಕ್ಷದಲ್ಲಿ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ ಅಂತ ಅಳತೆ ಬರೀರಿ. ಓಕೆ, ಇಷ್ಟು ಬರೆದ್ರೆ ನೋಡಿ ನಿಮಗೆ 4 ಅಂಕಗಳಲ್ಲಿ ಸುಲಭವಾಗಿ ಸಿಗ್ತವೆ. ಓಕೆ, ಈಗ ಇನ್ನೊಂದು ಕಂಪಲ್ಸರಿ ಕ್ವಶನ್ ಯಾವುದಂದರೆ ಪ್ರಮೇಯ. ಯಾವುದು ಪ್ರಮೇಯ? ಎರಡು ಪ್ರಮೇಯಗಳಲ್ಲಿ ಒಂದು ಪ್ರಮೇಯ ಅಂತೂ ಕಂಪಲ್ಸರಿ ಇರ್ತದೆ 4 ಅಂಕಕ್ಕೆ. ಯಾವುದು? 11ನೇ ಕ್ವಶನ್ ನೋಡಿದ್ರೆ ಥೇಲ್ಸ್ನ ಪ್ರಮೇಯ ನಿರೂಪಿಸಿ ಮತ್ತು ಸಾಧಿಸಿ ಅಂತ ಕೇಳ್ತಾರೆ. ಅಂದರೆ ಇದರ ಹೇಳಿಕೆಯನ್ನು ಬರೀಬೇಕು, ಇದನ್ನು ಸಾಧಿಸಬೇಕು ವಿದ್ಯಾರ್ಥಿಗಳು. ಓಕೆ, ದತ್ತ ಸಾಧನೆಯ ರಚನೆ ಮತ್ತು ಸಾಧನೆ ಅನ್ನುವಂಥ 4 ಹಂತಗಳನ್ನು ಬರ್ಕೊಳ್ರಿ. ಕರೆಕ್ಟಾಗಿ ಬರ್ಕೊಂಡು ಇದನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ನೀವು. ಪ್ರಾಕ್ಟೀಸ್ ಮಾಡಿರಿ, ಇದು ಕಂಪಲ್ಸರಿ ಕೇಳ್ತಾರೆ ನೋಡಿ ಕ್ವಶನ್ ಎಕ್ಸಾಮ್ನಲ್ಲಿ. ಸರಿ, ಒಂದು ವೇಳೆ ಇದು ಪ್ರಮೇಯ ಕೇಳಿಲ್ಲ ಅಂದರೆ ಇನ್ನೊಂದು ಇದೆ ನೋಡಿ, ಯಾವುದು? ಇನ್ನೊಂದು ತ್ರಿಭುಜಗಳ ಕೋನ ಕೋನ ನಿರ್ಧಾರಕ ಗುಣ. ಈ ಪ್ರಮೇಯದಲ್ಲಿ ಇದಾದರೂ ಕೇಳ್ಬೋದು. ಇವೆರಡರಲ್ಲಿ ಯಾವುದಾದ್ರೂ ಒಂದು ಕಂಪಲ್ಸರಿ ಕ್ವಶನ್ ಇರ್ತದೆ. ಇವೆರಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಯಾವುದು ಪ್ರಶ್ನೆ ಕೇಳ್ತಾರೋ ಅದನ್ನು ಕರೆಕ್ಟಾಗಿ ಬರೀರಿ. 4 ಅಂಕ ಫಿಕ್ಸ್ ಆಗಿ ನಿಮಗೆ ಬರ್ತಾವೆ. ಓಕೆ ವಿದ್ಯಾರ್ಥಿಗಳೇ, ಪ್ರಾಕ್ಟೀಸ್ ಮಾಡ್ತಿರ್ತಾನೆ ನೋಡಿ. ಆಗ ನಾನು 2 ಅಂಕದ್ದು ಮತ್ತು 3 ಅಂಕದ್ದು ಮತ್ತು 4 ಅಂಕದ್ದು ಗ್ಯಾರಂಟಿಯಾಗಿ ಬರುವಂಥ ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ದೀನಿ. ಕನಿಷ್ಠ ನೀವೇನು ಮಾಡ್ಬೋದು, 30 ಅಂಕ, 28ರಿಂದ 30 ಅಂಕವನ್ನು ಇದರಿಂದ ಪಡ್ಕೊಳ್ಬೋದು. ಇಷ್ಟೇ ಪ್ರಶ್ನೆಗಳು ಬಿಡಿಸಿದ್ರೆ ಸಾಕು, ಪಡ್ಕೊಳ್ತೀರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.